ಮಧ್ಯದಲ್ಲಿ ಆ ವಿಶಾಲವಾದ ಪ್ರದೇಶದಲ್ಲಿ ಒಂದು tea estate ಅನ್ನು ನೋಡ್ಬೋದು.
ಇದು ಇದು ಕೆಳಗೂರು ಟೀ ಎಸ್ಟೇಟಿಗೆ ಹೋಗ್ಬೋದು. ಸೊ ನನ್ನಿಂದೆ ಇಲ್ಲಿ ಕಾಣುತ್ತಲ್ವಾ, ಈ ರೋಡಲ್ಲೇ ಹೋದ್ರೆ ನಾವು ಕೆಳಗೂರು ಟೀ ಎಸ್ಟೇಟಿಗೆ ಹೀಗೆ ಹೋಗ್ಬೋದು. ಸೊ ಈ ಟೀಯನ್ನ ಚೀನಾದವ್ರು ಕಂಡಿಡಿದ್ರು. ಆ tea ಏನಂತಂದ್ರೆ, ಒಬ್ಬ ಸಂಶೋಧಕ, ಚೀನಾ ಸಂಶೋಧಕ ಏನ್ ಮಾಡ್ತಾ ಇದ್ದ, ಅವನಿಗೆ ಬಿಸಿ ನೀರು ಕೊಡುವಂತ ಅಭ್ಯಾಸ ಜಾಸ್ತಿ ಇತ್ತು. ಸೊ ಹಾಗೆ ಬಿಸಿನೀರು ಕುತ್ಕೊಂಡು ಕುಡಿತಾ ಇರ್ಬೇಕಾದ್ರೆ ಒಂದು ಮನೆಯಿಂದ ಹೊರಗಡೆ ಒಂದು ಎಲೆ ಬಂದು ಆ ಬಿಸಿನೀರಲ್ಲಿ ಬಿತ್ತಂತೆ. ಆ ಬಿಸಿ
ಫ್ಯಾಕ್ಟರಿ ಎಲ್ಲ ಬರ್ತಿದ್ದು ಫ್ಯಾಕ್ಟರಿ ಹತ್ರ ಒಳ್ಳೆ ನೇಚರ್ ಇದೆ ಇಲ್ಲಿ.
ಸರ್ ನಮ್ಮ ಜೊತೆ ಇದ್ದಾರೆ. ಸೊ ಈ ಒಂದು ಏನು tea estate ಬಗ್ಗೆ, tea ಪ್ರೋಸೆಸ್ ಬಗ್ಗೆ ಕೆಲವೊಂದು ವಿಚಾರ ಮಾಡೋದು, ಮತ್ತೆ ಹೇಗೆ ಇದು ಸ್ಟಾರ್ಟ್ ಆಯ್ತು, ಎಷ್ಟನೇ ಇಸ್ವಿ ಸ್ಟಾರ್ಟ್ ಆಯ್ತು, ಎಷ್ಟೊಂದು ಸಾವಿರಾರು ಎಕರೆ ಇರುವಂತಹ ಒಂದು tea estate ಏನಿದೆ
ಕೂಡ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಈ ಕಾರ್ಖಾನೆಯನ್ನು ಅವರು ಇದು ಮಾಡಿದ್ರು. ಆ, ಈ ಕಾರ್ಖಾನೆ ನಡೆಸಲಿಕ್ಕೆ ಅವರು ತಮಿಳುನಾಡಿಂದ ಕೀಲ್ಕೋಟಗೆರೆಯಿಂದ ಹಳೆ tea factory P S S C ಅವರ tea ಫ್ಯಾಕ್ಟರಿಯನ್ನು ಅಲ್ಲಿಂದ ಡಿಸ್ಮೆಂಟ್ಲ್ ಮಾಡಿ ಇಲ್ಲಿ ತಂದು ಪ್ರಾರಂಭ ಮಾಡಿದ್ರು.
ಇದನ್ನ ಲೀಫ್ನ ಇಲ್ಲಿ ಹಾಕ್ಬಿಟ್ಟು twelve to eighteen hours weathering process ಇರುತ್ತೆ.
ನಿಮ್ಮಲ್ಲಿ ಪರ್ಮನೆಂಟ್ ಆಗಿ ಎಷ್ಟು ಎಷ್ಟು ಜನ ಇದ್ದಾರೆ?
ಪರ್ಮನೆಂಟ್ ವರ್ಕರ್ಸ್ ಒಂದು ನೂರ ನೂರ ವರ್ಕರ್ಸ್ ಇದ್ದಾರೆ, daily workers ಇದ್ದಾರೆ.
daily daily workers ಇದ್ದಾರೆ.
ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಮೂಡಿಗೆರೆ ತಾಲೂಕಿನ ಚಿಕ್ಕಮಗಳೂರು ಜಿಲ್ಲೆಯ ಕೆಳಗೂರು ಭಾಗದಲ್ಲಿ ಇದ್ದೀವಿ. ಸೊ ನೀವು ಹೊರನಾಡಿಗೆ ಹೋಗೋ ರಸ್ತೆ ಮಾರ್ಗ ಮಧ್ಯದಲ್ಲಿ ಆ ವಿಶಾಲವಾದ ಪ್ರದೇಶದಲ್ಲಿ ಒಂದು tea estate ಅನ್ನು ನೋಡ್ಬೋದು. ಸೊ ವಿಶಾಲವಾದ tea estate ಹೇಗಿದೆ ಅಂದರೆ ಬಹಳ ಸುಂದರವಾಗಿದೆ, ಒಂದು ಹಸಿರಾದ ವಾತಾವರಣದಲ್ಲಿದೆ. ಸೊ ನಾನು ಬಾಲ್ಯದಲ್ಲಿ ಈ ಜಾಗವನ್ನು ನೋಡಿದ್ದೆ, ಆದರೆ ಇಲ್ಲಿ ಟೀನ ಹೇಗೆ ಸೊಪ್ಪಿನಿಂದ ಪುಡಿ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಗೊತ್ತಿರಲಿಲ್ಲ. ಸೊ ಇವತ್ತು ನಿಮಗೆ ಅದು ತೋರಿಸಿ ನಿಮಗೂ ಕೂಡ ಅದ್ರ ಬಗ್ಗೆ ಸಂಕ್ಷಿಪ್ತ ವಿವರಣೆ ಕೊಡೋಣ ಅಂತ ಬಂದಿದ್ದೀನಿ. ಹೋಗೋಣ ಬನ್ನಿ.
ಸ್ನೇಹಿತರೆ, ನೀವೇನ್ ನೋಡ್ತೀರ ನನ್ನ ಹಿಂದೆ, ಇದು ಯುದ್ಧಕಾಂಡದಲ್ಲಿ ಶೂಟ್ ಆಗಿರೋ ಜಾಗ ಇದು. ಸೊ ಸುತ್ತಮುತ್ತ ನೋಡ್ಬೋದು, ರವಿಚಂದ್ರನ ಯುದ್ಧಕಾಂಡ ಶೂಟ್ ಇದೆ. ಆಕ್ಸಿಡೆಂಟ್ ಆಗುತ್ತಲ್ಲ ಆ ಜಾಗನೇ ಈ ಜಾಗ ಇದು. ಇದು ಕೆಳಗೂರು ಟೀ ಎಸ್ಟೇಟಿಗೆ ಹೋಗ್ಬೋದು. ಸೊ ನನ್ನಿಂದೆ ಇಲ್ಲಿ ಕಾಣುತ್ತಲ್ವಾ, ಈ ರೋಡಲ್ಲೇ ಹೋದ್ರೆ ನಾವು ಕೆಳಗೂರು ಟೀ ಎಸ್ಟೇಟಿಗೆ ಹೀಗೆ ಹೋಗ್ಬೋದು. ಸೊ ಈ ಕಡೆ ಎರಡು ಎರಡು ರಸ್ತೆ ಇದೆ, ಈ ಕಡೆ ಒಂದು ರಸ್ತೆ ಇದೆ, ಈ ಕಡೆ ಒಂದು ರಸ್ತೆ ಇದೆ. ಸೊ ಸುತ್ತ ಫುಲ್ಲು tea ಎಸ್ಟೇಟೇ ಕಾಣುತ್ತೆ. ಸೊ ಈ ಯುದ್ಧಕಾಂಡ ಆಗಿದ್ದ ಸೀನು ಈ ಜಾಗ ಇದು ಏ ಇದೆ ನೋಡಿ. ಇದು
ನೀವೇನು ಕೆಳಗೂರು ಅಂತೇಳಿ ಬೋರ್ಡ್ ನೋಡ್ತೀರಾ ಮೇನ್ ರೋಡಲ್ಲಿ, ಅಲ್ಲಿಂದ ಕೆಳಗೂರು ಟೀ ಎಸ್ಟೇಟಿಗೆ ಒಂದು ಸುಮಾರು ಮೂರು ಕಿಲೋಮೀಟ್ರ್ ಆಗುತ್ತೆ. ಸೊ ಇವತ್ತು ನಾನು ಆ ಎಸ್ಟೇಟಿನ ಫ್ಯಾಕ್ಟ್ರಿಗೆ ಹೋಗಿ ತೋರಿಸ್ತೀನಿ. ಸೊ ಹೇಗೆ ಆ ಒಂದು tea ಸೊಪ್ಪಿನಿಂದ ಕನ್ವರ್ಟ್ ಮಾಡ್ತಾರೆ ನೋಡೋಣ. ನಮ್ಮ ಜೊತೆ ನಮ್ಮ ಸ್ನೇಹಿತರಾದ ನಂದಕಿಶೋರ್ ಅವರು ಸಹ ನಮ್ಮ ಜೊತೆ ಬಂದರು. ಸೊ ಅವರಿಗೆ ಈ ಲೋಕಲ್ ಆದ್ದರಿಂದ ಅವ್ರಿಗೆ ಸಂಪೂರ್ಣ ಮಾಹಿತಿಯನ್ನು ಈ tea estate ಬಗ್ಗೆ ಅವಾಗ ಕೊಡ್ತಾಯಿದ್ರು. ಸೊ ಇವತ್ತು ನಮಗೆ ಆ tea estate ಅವರೇ ನಮಗೆ ರೂಟ್ ತೋರಿಸಿ ಎಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಈ ಮುಖಾಂತರ ನಾನು ಈ ಇಲ್ಲಿ ಹೋಗೋಕ್ಕೆ ಅವಕಾಶಗಳಾಯಿತು. ಮತ್ತು ಕಡಿದಾದ ರಸ್ತೆಯಲ್ಲಿ ಮಳೆಗಾಲದಲ್ಲಂತೂ ಭಾಳ ಮಳೆ ಬರುವಂಥ ಪ್ರದೇಶ ಈ ಕೆಳಗೂರು. ಸೊ ಈ ಕೆಳಗೂರು ಹೆಸರು ಕೂಡ ಫೇಮಸ್ ಆಗಿದ್ದರಿಂದ tea ಎಸ್ಟೇಟಿಗೆ ಸ್ವತಂತ್ರ ಪೂರ್ವದಲ್ಲೇ ಈ ಒಂದು tea ಎಸ್ಟೇಟನ್ನು ಮಾಡಿದರು. ಸೊ ಭಾಳ ಕಷ್ಟಪಟ್ಟು ಮಾಡಿದರು. ಇವತ್ತು ಕೂಡ ಅಂದು ಮಾಡಿದಂಥ tea estate ಇವತ್ತು ಭಾಳ ವಿಶಾಲವಾಗಿ ಚೆನ್ನಾಗಿ ನಡೀತಾ ಇದೆ. ಸೊ ಯಾವುದೇ ರೀತಿಯ ಕಲಬೆರಕೆ ಇಲ್ಲದೆ ಮಾಡುವಂಥದ್ದು.
ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ಚಂದ್ರಸುತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ಒಂದು tea estate ಬಗ್ಗೆ, tea ಬಗ್ಗೆ ಒಂದು ಕೆಲವು ಮಾಹಿತಿ ಕೊಡುವಂತ ಬಂದಿದ್ದೀನಿ. ಸೊ ನೀವು ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು subscribe ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಮತ್ತೊಂದು ವಿಡಿಯೋ ನೋಟಿಫಿಕೇಶನ್ ಬರುತ್ತೆ. ದಯವಿಟ್ಟು ವಿಡಿಯೋ ಇಷ್ಟವಾದರೆ like ಮಾಡಿ, ಇಷ್ಟ ಇಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ. ಸೊ ನೀವು subscribe ಮಾಡೋದು ಮಾತ್ರ ಮರಿಬೇಡಿ. ಸೊ ನಾವಿವತ್ತು ಏನು tea estate ಇದೆ, ಏನು ಕಾಣ್ತಾ ಇದೆ tea estate, ಇದು ಸುಮಾರು ಸಾವಿರಾರು ಎಕರೆಯಲ್ಲಿರುವಂಥ tea estate ಇದು. ಸೊ ಆ ಟೀಯನ್ನು ಚೀನಾದವ್ರು ಕಂಡುಹಿಡಿದ್ರು. ಆ tea ಏನಂತಂದ್ರೆ ಒಬ್ಬ ಸಂಶೋಧಕ, ಚೀನಾದ ಸಂಶೋಧಕ ಏನು ಮಾಡ್ತಾ ಇದ್ದ, ಅವನಿಗೆ ಬಿಸಿ ನೀರು ಕೊಡುವಂಥ ಅಭ್ಯಾಸ ಜಾಸ್ತಿ ಇತ್ತು. ಸೊ ಹಾಗೆ ಬಿಸಿನೀರು ಕುತ್ಕೊಂಡು ಕುಡಿತಾ ಇರ್ಬೇಕಾದ್ರೆ ಒಂದು ಮನೆಯಿಂದ ಹೊರಗಡೆ ಒಂದು ಎಲೆ ಬಂದು ಆ ಬಿಸಿನೀರಲ್ಲಿ ಬಿತ್ತಂತೆ. ಆ ಬಿಸಿನೀರಲ್ಲಿ ಬಿದ್ದಾಗ ಆ ನೀರಿನ ಬಣ್ಣ ಮತ್ತೆ ರುಚಿ ಎಲ್ಲ ಬದಲಾವಣೆ ಆಯಿತು. ಹಾಗಾಗಿ ಆ ಸಂಶೋಧಕ ಏನು ಮಾಡ್ದ, ಆ ಎಲೆ ಯಾವುದು, ಎಲ್ಲಿಂದ ಬಂತು ಅಂತೇಳಿ ಕಂಡುಹಿಡಿಬೇಕು ಅಂತ ಹೇಳಿ ಹುಡುಕ್ತಾ ಹೋದ. ಆ ಎಲೆಯನ್ನು ಹುಡುಕ್ತಾ ಹೋದಾಗ ಸಿಕ್ಕಿದ್ದೇ ಈ tea, ಈ ಟೀಯ ಎಲೆ. ಹಾಗಾಗಿ ಇವತ್ತು ಪ್ರಪಂಚದಲ್ಲಿ ನೀರಿನಷ್ಟೇ ಉಪಯೋಗಿಸೋದು tea ಅಂತ ಹೇಳ್ಬೋದು. ಆ ಟೀಯನ್ನ ಹೇಗೆ ಕೀಳ್ತಾರೆ, ಅದು ಹೇಗೆ ಅದನ್ನ ಪ್ರೊಸೆಸ್ ಮಾಡ್ತಾರೆ, ಆ ಟೀಯಿಂದ ಟೀಯ ಏನು ಹೇಳ್ತೀವಿ, ಸೊಪ್ಪು ಹೇಳ್ತೀವಿ, ಟೀ ಸೊಪ್ಪು ಅಂತ ಹೇಳ್ತೀವಿ, ಅದು ಯಾವ ಥರ ಪ್ರೋಸೆಸ್ ಆಗುತ್ತೆ, ನಿಮ್ಮ ಕೈಗೆ ಬರ್ಬೇಕಾದ್ರೆ ನೀವು ಟೀ ಕುಡಿಬೇಕಾದ್ರೆ ಯಾವ ಪ್ರೋಸೆಸ್ ದಾಟಿಕೊಂಡು ಬರುತ್ತೆ ಅನ್ನೋದನ್ನ ನೀವು ಸಂಕ್ಷಿಪ್ತವಾಗಿ ನಮ್ಮ ಕೆಳಗೂರು ಟೀ ಎಸ್ಟೇಟಲ್ಲಿ ಇದನ್ನು ಪ್ರೋಸೆಸ್ ಮಾಡ್ತಾರೆ. ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನೂರಾರು ವರ್ಕರ್ ಕೆಲಸ ಮಾಡ್ತಿದ್ದಾರೆ. ಈ ಜಾಗದಲ್ಲಿ ಹಲವು ಸಿನಿಮಾಗಳ ಚಿತ್ರೀಕರಣ ಆಗಿದೆ. ಎಸ್ಪೆಷಲಿ ರವಿಚಂದ್ರನ್ ಅವರ ಸಿನಿಮಾಗಳು, ಹಲವು ಸಿನಿಮಾಗಳು, ಯುದ್ಧಕಾಂಡ ಇರ್ಬೋದು ಅಥವಾ ಹೃದಯಗೀತೆ ಇರ್ಬೋದು, ಸುಮಾರು ಹಲವು ಚಿತ್ರಗಳು ಕೂಡ ಈ ಒಂದು tea ಎಸ್ಟೇಟಲ್ಲಿ ಶೂಟಿಂಗ್ ಆಗಿದೆ. ನೀವು ಅಲ್ಲಲ್ಲಿ ಚಿತ್ರಗಳನ್ನು ನೀವು ನೋಡಿರ್ಬೋದು. ಈ ಇದು ಸುಮಾರು ನೂರಾರು ಎಕರೆ ಇರೋದ್ರಿಂದ ಸೌಂದರ್ಯ ಹಾಗೆ ಇದೆ. ಗುಡ್ಡಗಳಲ್ಲಿ ಸಂಪೂರ್ಣವಾಗಿ ನನ್ನ ಹಿಂದೆ ಫುಲ್ ಬೆಳೆ ಕಾಣ್ ಕಾಣ್ಬೋದು. ಇವತ್ತು tea ಎಸ್ಟೇಟಿನ ಆ ಸಂಕ್ಷಿಪ್ತ ವಿವರಣೆ ವಿವರಣೆಯನ್ನು ನಾನು ನಿಮ್ಗೆ ಕೊಡ್ತೀನಿ, ಬನ್ನಿ ನೀವು ಹೋಗೋಣ.
ಒಂದು ಇಲ್ಲೇ ಸುಂಸಾಲೆ ಅಂತ, ಇಲ್ಲಿ ಇಲ್ಲಿಂದ ಒಂದು ಮೂರು ಕಿಲೋಮೀಟ್ರ್ ಕೆಳಗಡೆ. ನಾವು ಭಾರಿ ವರ್ಷ ನಾವು ಸಣ್ಣದ್ರಿಂದಲೇ ಇಲ್ಲಿ ಎಲ್ಲ ಟೈ ಫ್ಯಾಕ್ಟ್ರಿಗೆಲ್ಲ ಬರ್ತಿದ್ವಿ. ಫ್ಯಾಕ್ಟ್ರಿ ಹತ್ರ ಒಳ್ಳೆ ನೇಚರ್ ಇದೆ ಇಲ್ಲಿ. ಮತ್ತು ಕೆಳಗೂರು ಟೀ ಅಂತೇಳಿ ಅದು ಭಾರಿ ಹಿಂದೆ ಹಳೇ ಭಾರಿ ವರ್ಷ, ಒಂದು ಸುಮಾರು ವರ್ಷಗಳ ಕಾಲದದ್ದು ಇದು ಹಳೇ ಇದು ಒಳ್ಳೆ tea. ಇಲ್ಲಿ ಕೆಳಗೂರು ಟೀ ಅಂತ ಹೇಳಿದರೆ ಅದು ಒಳ್ಳೆ ಫೇಮಸ್ tea. ಎಲ್ಲರೂ ಲೈಕ್ ಮಾಡಿ ಆ ಟೀನ ಉಪಯೋಗಿಸ್ತಾರೆ, ಕುಡಿತಾರೆ. ನಮ್ಮ ಇಡೀ ದೇಶಾದ್ಯಂತ ಇದು ಕೆಳಗೂರು ಟೀ ಅಂತೇಳಿ ಅದಕ್ಕೆ ಒಳ್ಳೆ ಹೆಸರಿದೆ. ನಾವು ಈ tea ಫ್ಯಾಕ್ಟ್ರಿಗೆಲ್ಲ ನಮ್ಮ ನಾವು ಹೋಮ್ ಸ್ಟೇ ಇದೆ, ಹಾಗಾಗಿ ಒಂದೊಂದು ಸರಿ ನಾವು ಗೆಸ್ಟ್ಗಳನ್ನು ಈ ಫ್ಯಾಕ್ಟ್ರಿ ವಿಸಿಟ್ ಅಂತೇಳಿ ಕರ್ಕೊಂಬರ್ತೀವಿ. ಅವರು ನೋಡಿ ಖುಷಿ ಪಡ್ತಾರೆ. ಈ ವೆದರು, ಈ ನೇಚರು ಮತ್ತು ಇಲ್ಲಿರುವಂಥ ವಾತಾವರಣ ಕ ನಿಮಗೆಲ್ಲ ಚೆನ್ನಾಗಿದೆ.
ಹಾಗಾಗಿ ಇದನ್ನು ನಾವು ಖುಷಿಯಿಂದ ಇಲ್ಲಿಗೆ ಬಂದು ಎಲ್ಲ ನೋಡ್ಕೊಂಡು ಮಾಡ್ಕೊಂಡು ಹೋಗ್ತೀವಿ. ಮತ್ತು ತುಂಬ ಜನ ಇಲ್ಲಿ ಪ್ರವಾಸಿಗರು ಬಂದು ಇದನ್ನು ನೋಡಿ ಈ ಫ್ಯಾಕ್ಟ್ರಿ ಬಗ್ಗೆ, ಮತ್ತು ಇಲ್ಲಿ ಟೀಯನ್ನು ಅವರು ಪೌಡ್ರು ಇಲ್ಲಿಯೂ ಸಿಗುತ್ತೆ, ಅದನ್ನು ಉಪಯೋಗಿಸ್ತಾರೆ ಅವರು, ತುಂಬ ಖುಷಿ ಪಡ್ತಾರೆ ಈ ಇದನ್ನು ನೋಡಿ.
ಆ, ಸ್ನೇಹಿತರೆ, ಏನಿದು tea estate ಇದೆ, ತುಂಬಾ ಗುಡ್ಡಗಳಲ್ಲಿ ಅಲ್ಲಲ್ಲಿ tea ಗಿಡಗಳನ್ನ ಕಾಣ್ಬೋದು. ಸೊ ಇಲ್ಲಿ ಪ್ರತಿದಿನ ಆ, ಯಾವಾಗ್ಲೂ ಕೂಡ ಈ tea estate ಅಲ್ಲಿ ಕೆಲಸ ಮಾಡೋ ಕಾರ್ಮಿಕರು ಇಲ್ಲೇ ವಾಸವಾಗಿದ್ದು ಆ, ಅವರ ಪ್ರತಿಯೊಂದು ಯೋಗಕ್ಷೇಮಗಳನ್ನ tea estate ಮಾಲೀಕರು ನೋಡ್ಕೊಂತಾರೆ. ಅವ್ರಿಗೆ ಒಳ್ಳೆ ಫೆಸಿಲಿಟಿ ಕೊಟ್ಬಿಟ್ಟು ಅವ್ರನ್ನ ಹಿಂದೆ ಎಲ್ಲ ನಡ್ಕೊಂಡು ಹೋಗ್ಬೇಕಿತ್ತು. ಆ, ಇವಾಗ ವೆಹಿಕಲ್ ಸಹಾಯದಿಂದ tea ಎಸ್ಟೇಟಿಗೆ ಬಿಟ್ಬಿಟ್ಟು ಅಲ್ಲಿ ಎಲ್ಲೆಲ್ಲಿ ಕೆಲಸಗಳನ್ನು ಮಾಡಬೇಕು ಅಲ್ಲಿ ಬಿಟ್ಬಿಟ್ಟು ಬರ್ತಾರೆ. ನೋಡ್ಬೋದು, ಜನ ಹತ್ತು ಹದಿನೈದು ಜನ ಕರ್ಕೊಂಡೋಗಿ ಆ ಜಾಗಕ್ಕೆ ಕೆಲಸವನ್ನ ಒಪ್ಪಿಸಿ ಬಿಟ್ಬಿಟ್ಟು ಬರ್ತಾರೆ. ಅವರು ತಮ್ಮ ಕೊಟ್ಟಿದಂಥ ಕೆಲಸವನ್ನ ಇಷ್ಟು ಗಂಟೆಗೆ ಮುಗಿಸ್ಬೇಕು ಅಥವಾ ಇಷ್ಟು ಕೆ ಜಿ ಕುಯ್ಬೇಕು ಅಂತ ಒಂದು ಮಾತಾಗಿರುತ್ತೆ. ಆ- ಅದೇ ಅದೇ ಪ್ರಕಾರವಾಗಿ ಕೆಲಸವನ್ನು ಮಾಡಿಕೊಂಡು ಸಿ ಟೀ ಸೊಪ್ಪನ್ನು ಅದೇ ಟ್ಯಾಕ್ಟ್ರಿ ಮುಖಾಂತರ ತೊಗೊಂಡ್ಬರ್ತಾರೆ. ನೋಡಿ, ಇಲ್ಲಿ ಹೊರಟಂತಹ ಜೀಪು ಇನ್ನು ದೂರದಲ್ಲಿ ಹೇಗೆ ಕಾಣ್ತಾ ಇದೆ ಅಂದರೆ ಅಲ್ಲಿ ಕೂಡ ಅವರು ಜನನ ಬಿಡೋಕೆ ಹೋಗ್ತಾ ಇದ್ದಾರೆ. ಆ್ಯಕ್ಚುಲಿ ನಾವು ವೆಯ್ಟ್ ಮಾಡ್ತಾ ಇರೋದೇನು ಅಂದರೆ ಈ tea ಎಸ್ಟೇಟಿನ ಸೂಪರ್ಟೆಂಟ್ ಆದ ಡಿಸೋಜ ಸರ್ನ ವೆಯ್ಟ್ ಮಾಡ್ತಾರೆ. ಯಾಕಂದರೆ ಇಲ್ಲಿಯ ಸಂಪೂರ್ಣ ಮಾಹಿತಿ ಅವ್ರಿಗೆ ಗೊತ್ತಿದೆ. ಆ, ಸಾಮಾನ್ಯವಾಗಿ ನಲವತ್ತೈದು ವರ್ಷಗಳ ಕಾಲ, ಹೆಚ್ಚು ಕಾಲ ಅವರು ಇಲ್ಲಿ ಆ, ಒಂದು tea ಎಸ್ಟೇಟಲ್ಲಿ ಸೂಪರ್ಟೆಂಟ್ ಆಗಿ ಕೆಲಸ ಮಾಡ್ತಾರೆ. ಪ್ರತಿಯೊಂದು ಮೇಲ್ವಿಚಾರಣೆಯನ್ನು ಅವರೇ ನೋಡ್ಕೊತಾ ಇದ್ದಾರೆ. ಇವತ್ತು ಆ, ಅವ್ರಿಗೆ ವೆಯ್ಟ್ ಮಾಡ್ತಿದ್ದೀವಿ. ಸೊ ಅವ್ರು ಮೋಸ್ಟ್ಲಿ ಬಿಟ್ಬಿಟ್ಟು ಈಗ ವಾಪಸ್ ಬರ್ತಾರೆ. ದೂರದಲ್ಲಿ ನಿಮ್ಗೆ ಕಾಣ್ತಾ ಇರ್ಬೋದು ಆ ಜೀಪು, ಅವ್ರು ಅದೇ ಜೀಪಲ್ಲಿ ಅವ್ರು ಹೋಗಿದ್ದು ಜನಗಳನ್ನ ಬಿಟ್ಟು ಬರ್ತಾ ಇದ್ದಾರೆ. ಅವ್ರು ಕಾಯ್ತಾ ಇದ್ವಿ. ಸೊ ಅವ್ರು ಕಾದು ಇಲ್ಲಿ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ವಿ. ಈಗ ಸಾಮಾನ್ಯ ಆ, ಸಮಯ ಒಂದು ಎಂಟೂವರೆ ಆಗಿದೆ. ಆ, ಎಲ್ಲ ಕಾರ್ಮಿಕರು ಕೂಡ ಒಂದು ಏಳುವರೆ ಎಂಟು ಗಂಟೆಗೆಲ್ಲ ಕೆಲಸವನ್ನು ಪ್ರಾರಂಭ ಮಾಡ್ಕೊತಾರೆ. ಊಟ ತಿಂಡಿನ ಅಲ್ಲೇ ತಗೊಂಡೋಗಿ ಅಲ್ಲೇ ಕೆಲಸ ಮುಗಿಸಿ ಬರ್ತಾರೆ. ಹಿಂದೆ ಎಲ್ಲ ಭಾರಿ ಆ, ದೂರ ಇರೋದ್ರಿಂದ ತಲೆ ಮೇಲೆ ಹೊತ್ಕೊಂಡ್ ಬರ್ಬೇಕಾಗಿದ್ದು, ಒಂದೊಂದೇ ಎಲೆಯನ್ನು ಕುಯ್ಯೋ ಒಂದು ಪ್ರವೃತ್ತಿ ಇತ್ತು. ಸೊ ನಾವು ವೆಯ್ಟ್ ಮಾಡ್ತಾ ಇರೋದು ನಮ್ಮ ಆ, ಸಂಪೂರ್ಣ ಮಾಹಿತಿಯನ್ನು ಕೊಡೋದಕ್ಕೋಸ್ಕರ ಡಿಸೋಜ ಸರ್ನ ವೆಯ್ಟ್ ಮಾಡ್ತಾ ಇದೀವಿ. ಸೊ ಬಹಳ ಸುಂದರವಾದಂಥ ಪರಿಸರದಲ್ಲಿ ಈ tea estate ಇದೆ. ಬಹಳ ಅಚ್ಚುಕಟ್ಟಾಗಿ ಸಾಮಾನ್ಯ ಹಲವು ವರ್ಷಗಳ ಕಾಲ ಇದನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ನೀವು ಇಲ್ಲಿ ಆ, ಸ್ವಚ್ಛಂದವಾಗಿ ಇರುವಂಥ ಟೀ ಗಿಡಗಳನ್ನು ನೀವು ಇಲ್ಲಿ ನೋಡ್ಬೋದು. ಸೊ ಮಾಹಿತಿಗಳನ್ನು ನಿಮಗೆ ಕೊಟ್ಟು ಅದರ ಬಗ್ಗೆ ನಿಮಗೆ ಒಂದು ಇನ್ಫಾರ್ಮೇಷನ್, ಕೆಳಗೂರು ಅಂತ ಹೇಳಿ ಗೊತ್ತಾದರೆ ಇನ್ಫಾರ್ಮೇಷನ್ ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳಿ ನಾವು ತೋರಿಸುವ ಚಿಕ್ಕ ಪ್ರಯತ್ನ. ಸೊ ಈ ವಿಡಿಯೋ ಇಷ್ಟವಾದರೆ like ಮಾಡಿ, ಸೊ ಹಾಗೆ ನಿಮ್ಮ ಅಭಿಪ್ರಾಯವನ್ನು comment ಮೂಲಕ ತಿಳಿಸಿ.
ಆ, ಸ್ನೇಹಿತರೆ, ನಮ್ಮ ಜೊತೆ ಇವತ್ತು ಏನು ಕೆಳಗೂರು ಟೀ ಎಸ್ಟೇಟ್ ಏನು ನೋಡಿದ್ರಿ, ಸೊ ಕೆಳಗೂರು ಟೀ ಎಸ್ಟೇಟಿನ
ಸೂಪರ್ಟೆಂಟ್ ಆದ ಡಿಸೋಜ ಸರ್ ನಮ್ಮ ಜೊತೆ ಇದ್ದಾರೆ. ಸೊ ಈ ಒಂದು ಏನು tea estate ಬಗ್ಗೆ, tea ಪ್ರೋಸೆಸ್ ಬಗ್ಗೆ ಕೆಲವೊಂದು ವಿಚಾರ ಮಾಡೋದು, ಮತ್ತೆ ಹೇಗೆ ಇದು ಸ್ಟಾರ್ಟ್ ಆಯಿತು, ಎಷ್ಟನೇ ಇಸ್ವಿ ಸ್ಟಾರ್ಟ್ ಆಯಿತು, ಎಷ್ಟೊಂದು ಸಾವಿರಾರು ಎಕರೆ ಇರುವಂತಹ ಒಂದು tea estate ಏನಿದೆ ಹೇಗೆ ಸ್ಟಾರ್ಟ್ ಆಯಿತು ಬಗ್ಗೆ ನಮ್ಮ ಡಿಸೋಜ ಸರ್ ಎಕ್ಸ್ಪ್ಲೈನ್ ಮಾಡ್ತಾರೆ. ಸುಮಾರು ನಲವತ್ತೈದು ವರ್ಷಗಳ ಕಾಲ ಈ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ದಾರೆ. ಇಲ್ಲಿಯ ಒಂದು ಪ್ರತಿಯೊಂದು ಅವರಿಗೆ ಹೆಜ್ಜೆಗಳು, ಸ್ಟೆಪ್ಗಳು ಚೆನ್ನಾಗಿ ಗೊತ್ತಿದೆ. ಸೊ ನಮ್ಗೆ ಇವ್ರ ಬಗ್ಗೆ ಹೇಳ್ತಾರೆ. ಸರ್ ಹೇಳಿ ಸರ್. ನಮಸ್ಕಾರ.
ನಮಸ್ಕಾರ,
ನಮಸ್ಕಾರ ಸರ್.
ನಾನು ಎಸ್ ಡಿಸೋಜ ಅಂತ ಹೇಳಿ ಈ ಕೆಳಗೂರು ಎಸ್ಟೇಟ್ ಸೂಪರಿಂಟೆಂಡೆಂಟ್ ಆಗಿದ್ದೀನಿ.
ಹಾಂ ಸರ್. ಓಕೆ
ನಾನು ಇಲ್ಲಿ ಸಾಧಾರಣ ನಲವತ್ತೈದು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಓಕೆ ಸರ್.
ಈ ಕೆಳಗೂರು ಟೀ ಎಸ್ಟೇಟು ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಪ್ರಾರಂಭವಾಯಿತು.
ಹಾಂ
ಆಗಿನ ಎಸ್ ಎಲ್ ಮಥಾಯಸ್ ಅಂತ, ದಿವಾನ್ ಬಹದ್ದೂರ್ ಎಸ್ ಎಲ್ ಮಥಾಯಸ್ ಅಂತ ಹೇಳಿ ಅವರು ಇದನ್ನು ಬಿನ್ನಿ ಕಂಪನಿಯಿಂದ, ಬ್ರಿಟಿಷರಿಂದ ಈ ಎಸ್ಟೇಟನ್ನು ಪಡ್ ಪರ್ಚೇಸ್ ಪರ್ಚೇಸ್ ಮಾಡಿದ್ರು.
ಓಕೆ. ಹಾಂ ಹಾಂ. ಓ, ಬ್ರಿಟಿಷ್ ಕಾಲದಲ್ಲೇ ಸ್ಟಾರ್ಟ್ ಆಗಿದ್ದು ಇದು. ಓಕೆ ಓಕೆ.
ಆದರೆ ಆ ಟೈಮಲ್ಲಿ tea ಇರಲಿಲ್ಲ.
ಹಾಂ ಹಾಂ
ಇವರು ಐವತ್ತೆರಡು ವರ್ಷ ವಯಸ್ಸು ಅವರಿಗೆ. ಆ ಟೈಮಲ್ಲಿ ಇವರು ಕಾಡನ್ನು ಕಡಿದು tea ಬೆಳೆದ್ರು.
ಹಾಂ ಹಾಂ ಹಾಂ. ಓಕೆ. ಪ್ಲಾಂಟ್ ಎಲ್ಲ ಅವಾಗಿಂದ ಎಲ್ಲಿಂದ ತಂದಿದ್ದು ಸರ್ ಅದೆಲ್ಲ ಗಿಡಗಳೆಲ್ಲ?
ಇದೆಲ್ಲ ಬೀಜ ಅಸ್ಸಾಂ ಮತ್ತೆ ಮಣಿಪುರದಿಂದ ಬೀಜ ತಂದು ಇಲ್ಲಿ ನರ್ಸರಿಯಲ್ಲಿ ನೆಟ್ಟು ಆ ಮತ್ತೆ
ಹಾಂ ಹಾಂ. ಓ, ಇದೆಲ್ಲ ಬೀಜನೂ ಬರುತ್ತೆ ಇದರಲ್ಲಿ?
ಹೌದು ಬೀಜ.
ಬೀಜ ಬರುತ್ತೆ.
ದಿವಾನ್ ಬಹದ್ದೂರ್ ಎಸ್ ಎಲ್ ಮಥಾಯಸ್ ಅಂತ ಹೇಳಿ ಈ ಎಸ್ಟೇಟ್ನ ಫೌಂಡರ್. ಇವರು ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಮಣಿಪುರ ಮತ್ತೆ ಅಸ್ಸಾಮಿಂದ tea ಬೀಜ ತಂದು ಇಲ್ಲಿ ನರ್ಸರಿ ಮಾಡಿ, ನರ್ಸರಿ ಮಾಡಲಿಕ್ಕೆ ಒಂದು ಒಂದೂವರೆ ವರ್ಷ ಬೇಕು. ಆಮೇಲೆ ಗಿಡ ಎಲ್ಲ ನೆಟ್ಟರು. ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಸ್ಟಾರ್ಟ್ ಪ್ರಾರಂಭ ಮಾಡುವಾಗ ಒಂದು ಐದಾರು ಎಕರೆ ನೆಟ್ಟಿರ್ಬೋದು. ಆದರೆ ಮೂವತ್ತರಲ್ಲಿ ಸಾವಿರದ ನೂರ ಮೂವತ್ತು ಎಕರೆ ಒಂದೇ ವರ್ಷ ನೆಟ್ಟಿದ್ದಾರೆ. ಈಗ ನಮಗೆ ಒಂದು ಎಕರೆ ಬೆಳೆಯುವುದಂದ್ರೆ ಭಾರಿ ಕಷ್ಟ ಆಗ್ತದೆ. ಆ ಟೈಮಲ್ಲಿ ನೂರ ಮೂವತ್ತು ಎಕರೆ ಅವರು ಬೆಳೆದಿದ್ದಾರೆ. ಈ ತೋಟವನ್ನು ಮೊದಲು ಬಿನ್ನಿಯಿಂದ ಪಡೆದು ಅವರು ಕಾಡು ಕಡಿದು tea ಬೆಳೆಸಿದ್ರು. ಮತ್ತೆ ಮಹಾ ಮಹಾರಾಜ ಮೈಸೂರು ಅವರಿಗೆ tea ಬೆಳೆಸ್ಲಿಕ್ಕೆ ಅಂತ ಹೇಳಿ ತುಂಬಾ ಕಾಡು, ತುಂಬಾ ಜಾಗವನ್ನು ಕೊಟ್ಟರು. ಇವರು ಸಾಧಾರಣ ಒಂದು ಮುನ್ನೂರು ಎಕರೆಯನ್ನು ಟೀಯನ್ನು ನೆಟ್ಟು ಬಿಟ್ಟು ಮತ್ತೆ ಉಳಿದ ಜಾಗವನ್ನು ಇವರಿಗೆ ಟ್ಯಾಕ್ಸ್ ಕಟ್ಟಲಿಕ್ಕೆ ಆಗುದಿಲ್ಲ ಅಂತ ಮಹಾರಾಜರಿಗೆ ವಾಪಸ್ ಕೊಟ್ಟರು. tea ಬೆಳಿಲಿಕ್ಕೆ ತುಂಬಾ ಕಷ್ಟ, ಜನದ್ದು ಪ್ರಾಬ್ಲಮು, ಗೊಬ್ಬರ ಹಾಕ್ಬೇಕು, ನೀರು ಬೇಕು, ಮತ್ತೆ ಮಾರ್ಕೆಟ್ ಮಾಡಬೇಕು. ಪ್ರಾರಂಭದ ಒಂದು ಏಳು ಎಂಟು ವರ್ಷದಲ್ಲಿ ಅವರಿಗೆ ಗಿಡ ನೆಟ್ಟು ಏನು ಉತ್ಪತ್ತಿ ಇರಲಿಲ್ಲ. ಈ ತೋಟವನ್ನು ನಡೆಸ ನಡೆಸಲಿಕ್ಕೆ ಅವರು ಒಳ್ಳೆ ಕಾಫಿ ತೋಟಗಳಿದ್ವು ಅವರ ಹತ್ರ, ಬೇರೆ ತೋಟಗಳು, ಅದನ್ನು ಮಾರಿಬಿಟ್ಟು ಈ tea ತೋಟವನ್ನು ಅವರು ಉಳಿಸ್ಕೊಂಡ್ರು. ಈಗ ನಾವು ಆ ಟೈಮಲ್ಲಿ ಈ ಈ ಕಾರ್ಖಾನೆ ಬೆಳೆಸಲಿಕ್ಕೆ ಕೂಡ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಈ ಕಾರ್ಖಾನೆಯನ್ನು ಅವರು ಇದು ಮಾಡಿದ್ರು. ಆ ಈ ಕಾರ್ಖಾನೆ ನಡೆಸಲಿಕ್ಕೆ ಅವರು ತಮಿಳುನಾಡಿಂದ ಕೀಲ್ಕೋಟಗೆರೆಯಿಂದ ಹಳೆ tea factory P S S C ಅವರ tea ಫ್ಯಾಕ್ಟರಿಯನ್ನು ಅಲ್ಲಿಂದ ಡಿಸ್ಮೆಂಟ್ಲ್ ಮಾಡಿ ಇಲ್ಲಿ ತಂದು ಪ್ರಾರಂಭ ಮಾಡಿದ್ರು. ಇವರೇ ಎಸ್ ಎಲ್ ಮತ್ತು ದಿವಂಗತ ಎಸ್ ಎಲ್ ಮಥಾಯಸ್ ಅಂತ ಹೇಳಿ ಈ ತೋಟದ ಫೌಂಡರ್. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಹುಟ್ಟಿ ಸಾವಿರದ ಒಂಬೈನೂರ ನಲವತ್ತರವರೆಗಿದ್ರು. ಐವತ್ತೆರಡು ವರ್ಷದ ಪ್ರಾಯದಲ್ಲಿ ಅವರು ಈ tea estate ಅನ್ನು ಆ, ಪ್ರಾರಂಭ ಮಾಡಿದ್ರು.
ಸೊ ಇವರೇ ಪ್ರಾರಂಭ ಮಾಡಿದ್ದು ಫಸ್ಟ್ tea estate.
ಇವರೇ ಪ್ರಾರಂಭ ಮಾಡಿದ್ರು. ಮತ್ತೆ ಇವರು ಫಸ್ಟ್ ಭಾರತೀಯರು tea estate ಅನ್ನು ಕರ್ನಾಟಕದಲ್ಲಿ ಬೆಳೀಲಿಕ್ಕೆ, ಬೇರೆ tea estate ಇದ್ದು ಅದೇ ಅದನ್ನು ಬ್ರಿಟಿಷರು ಮಾಡಿದ್ರು. ಕರ್ನಾಟಕದಲ್ಲಿ ಮೊದಲು ಬಾರಿ tea ಪ್ಲಾಂಟ್ ಮಾಡಿದ್ದು ಇವರು ಜೀವನ್ ಬಹದ್ದೂರ್. ಇವರು ಅವರ ಆರು ಜನ ಮಕ್ಕಳಲ್ಲಿ ಜೀವನ್ ಬಹದ್ದೂರ್ ಎಸ್ ಎಲ್ ಮಥಾಯಸ್ರ ಮಕ್ಕಳಲ್ಲಿ ಇವರೊಬ್ರು ಇ ಜೆ ಮಥಾಯಸ್ ಅಂತ ಹೇಳಿ. ಇವರು ಕೂಡ ಸಾಧಾರಣ ಒಂದು ಐವತ್ತು ವರ್ಷ ಈ ತೋಟವನ್ನು ನಡೆಸಿದ್ದಾರೆ. ಅವರ ನಂತರ ಈ ತೋಟವನ್ನು ಅವ್ರು ನಡೆಸಿದ್ದಾರೆ.
ಸೊ ಅಪ್ಪ ಆದ್ಮೇಲೆ ಮಗ ಕಂಟಿನ್ಯೂ ಮಾಡಿದ್ರು.
ಹೌದು, ಇವರ ಇವರ ಮೊಮ್ಮಗ ಮೊಮ್ಮಗ
ಸೊ ಇವಾಗ ಇವ್ರ ಅಂಡರ್ಲೇ ಇದೆಯಾ ಇವಾಗ? ಮೊಮ್ಮಕ್ಕಳ ಕಾಲ ಅಂದ್ರೆ ಇವರ ಆಡಳಿತದಲ್ಲಿ ಇದೆ, ಇವರ ಫ್ಯಾಮಿಲಿ ಆಡಳಿತದಲ್ಲೇ ಇದೆ.
ಇದೆ ಇದೆ
ಓಕೆ ಓಕೆ ಸೊ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿದ್ದಾರೆ.
ಇದು ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಇದೀಗ ನಾಲ್ಕನೇ ಜನರೇಷನ್.
ಓಕೆ,
ಬನ್ನಿ ಒಳಗೆ, ಈ ಪ್ರೋಸೆಸ್ ವಿಷಯದಲ್ಲಿ ನಿಮಗೆ ತೋರಿಸ್ತೀನಿ. ಈಗ ಸೊಪ್ಪು ಸ್ವಲ್ಪ ಕಡಿಮೆ ಇರೋದ್ರಿಂದ ಬೇಗ ಪ್ರೋಸೆಸ್ ಬೇಗ ಮುಗೀತದೆ. ಬನ್ನಿ, ನಾನು ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮ್ಗೆ. ಸೊಪ್ಪು ಮೇಲೆ ಆ, ಒಂದು ಫಸ್ಟ್ ಸ್ಟೇಜ್ ವಿದರಿಂಗ್ ಅಂತ ಹೇಳಿ ಸೊಪ್ಪು ಬಾಡಿಸುವುದು. ಅದಕ್ಕೆ ಸೊಪ್ಪು ಬಂದಾಗ ಅದನ್ನು ತೆಗೆದುಕೊಂಡು ಮೇಲೆ ಹೋಗ್ತಾರೆ ಈ ಟ್ರೇಯಲ್ಲಿ ಇಟ್ಟು.
ಎಲ್ಲ ಖಾಲಿ ಆಗಿದೆ.
ಸರ್, ಇದು ಬಂದು tea ಪ್ರೋಸೆಸ್ ಅಲ್ಲಿ ಫಸ್ಟ್ ಪ್ರೋಸೆಸ್ ವೆದರಿಂಗ್ ಅಂತ ಹೇಳ್ತೀವಿ. ಸೊ ವೆದರಿಂಗ್ ಅಂದ್ರೆ tea ಲೀಫ್ ಅಲ್ಲಿರುವಂತ ಮಾಯ್ಚರ್ ಕಂಟೆಂಟ್ ಅನ್ನು ರಿಮೂವ್ ಮಾಡ್ತೀವಿ. ಹಾಕ್ಬಿಟ್ಟು ಈಗ ಫೀಲ್ಡ್ ಇಂದ ಬಂದಿದ್ನ ಲೀಫ್ ನ ಇಲ್ಲಿ ಹಾಕ್ಬಿಟ್ಟು twelve to eighteen hours weathering process ಇರುತ್ತೆ. ವೆದರಿಂಗ್ ಪ್ರೋಸೆಸ್ ಆಗೋಕೆ ಏನಾಗುತ್ತೆ, ಈ ಲೀಫ್ ಬಂದು ನಿಮಗೆ ಸಾಫ್ಟ್ ಆಗುತ್ತೆ. ಸೊ ನೆಕ್ಸ್ಟ್ ಏನ್ ಮಾಡ್ತೀವಿ ನಾವು, ಆ ತರ ಬಾಸ್ಕೆಟ್ ಅಲ್ಲಿ ತುಂಬಿಸಿ ಪ್ರೋಸೆಸ್ಸಿಗೆ ಕಳಿಸ್ತೀವಿ. ಈ ಸೊಪ್ಪು ಬಂದು ನೆನ್ನೆ ಸೊಪ್ಪಿದು. ಇಲ್ಲಿ ಬಂದು ಏನಾಗುತ್ತೆ ಅಂದ್ರೆ, ಇಲ್ಲಿ ಸೊಪ್ಪು ಫೀಲ್ಡಿಂದ ಬಂದು ಸೊಪ್ಪನ್ನ ತಗೊಂಬಂದು ಇಲ್ಲಿ ಫೀಡ್ ಮಾಡ್ತೀವಿ. ಫೀಡ್ ಮಾಡಿಬಿಟ್ಟು ಇದನ್ನ ವೆದರಿಂಗ್ ಅಂತ ಹೇಳ್ತೀವಿ. ವೆದರಿಂಗ್ ಅಂದ್ರೆ ಲೀಫಲ್ಲಿ ಇರುವಂತ ಮಾಯ್ಚರ್ ಕಂಟೆಂಟ್ನ ರಿಮೂವ್ ಮಾಡ್ತೀವಿ ಒಂದು ತರ್ಟಿ ಫೈವ್ ಪರ್ಸೆಂಟು. ಇಲ್ಲಿ ಬಂದು twelve to eighteen hours weathering process. So twelve to eighteen hours weathering ಆದ್ಮೇಲೆ ಏನ್ ಮಾಡ್ತೀವಿ, ಆ ಲೀಫ್ ಬಂದು ಸಾಫ್ಟ್ ಆಗುತ್ತೆ. ಸಾಫ್ಟ್ ಆದ್ಮೇಲೆ ನೋಡಿ ಈ ತರ ಬಾಸ್ಕೆಟ್ ಅಲ್ಲಿ ನಾವು ಸೊಪ್ಪನ್ನ ತುಂಬಿಸಿ ನೋಡಿ ಇದೊಂದು ಈ ಸೊಪ್ಪನ್ನ ತಂದು ಇಲ್ಲಿ ಫಿಲ್ ಮಾಡ್ತೀವಿ. ಫಿಲ್ ಮಾಡಿಬಿಟ್ಟು ಈ ತರ ಬಾಸ್ಕೆಟ್ ಅಲ್ಲಿ ಕಳಿಸ್ತೀವಿ ಪ್ರೋಸೆಸ್ಸಿಂಗ್. ಸೊ ಅಲ್ಲಿ ಬಂದಿದ್ದ ಸೊಪ್ಪನ್ನ ತಗೊಂಬಂದು ಇಲ್ಲಿ ಹಾಕ್ತೀವಿ. ಸೊ ಇದು ಡಂಪಿಂಗ್ ಕನ್ವೇರು, ಇದು ಈವನ್ ಆಗಿ ಹೋಗಿ ಕೆಳಗಡೆ ಬೀಳುತ್ತೆ.
ಇದು ಒಂದು ಮೊದಲನೇ ಸ್ಟೇಜ್. ಇದಕ್ಕೆ ವಿದರಿಂಗ್ ಅಂತ ಹೇಳ್ತೀವಿ ನಾವೆಲ್ಲ, ಸೊಪ್ಪು ಬಾರಿಸುದು ಅಂತ ಹೇಳ್ತೀವಿ. ಈಗ ಸೊಪ್ಪು ಸ್ವಲ್ಪ ಕಡಿಮೆ ಇರೋದ್ರಿಂದ, ಬೇಸಿಗೆ ಇರೋದ್ರಿಂದ ಸ್ವಲ್ಪ ಕಡಿಮೆ ಇರೋದ್ರಿಂದ ಎಲ್ಲ ಖಾಲಿ ಇದ್ದಾವೆ. ಇದು ಸೊಪ್ಪು ಬಾರಿದ ಮೇಲೆ ಈ ಮಿಷಿನರಿ ಲೇಬರ್ ಪ್ರಾಬ್ಲಮ್ ತುಂಬಾ ಇದೆ. ಅದಕ್ಕೋಸ್ಕರವಾಗಿ ಈ ಮಿಷಿನರಿಯಲ್ಲೇ ತಗೊಂಡು ಹೋಗ್ತಾ ಇದ್ವಿ. ಮೇಲ್ಗಡೆ ಇನ್ನೊಂದು ಮಾಳಿಗೆ ಇದೆ, ಅಲ್ಲಿಂದ ಕೂಡ ಸೊಪ್ಪು ಬರ್ತದೆ. ಸೊಪ್ಪು ಮೇಲೆ ಬರಲಿಕ್ಕೆ ಮತ್ತೆ ಸೊಪ್ಪು ಬಾರಿಸಿದ ಸೊಪ್ಪನ್ನು ಕಟ್ಟಿಂಗ್ ರೂಮಿಗೆ ತಗೊಂಡು ಹೋಗ್ಲಿಕ್ಕೆ ಈ ಕನ್ವೇಯರ್ ಅನ್ನು ನಾವು ಯೂಸ್ ಮಾಡ್ತಾ ಇದ್ವಿ. ಇದು ಪ್ರಾರಂಭ ಆಗುವಾಗ ಖಾಲಿ ಎಂಬತ್ತು ನಲವತ್ತಿತ್ತು ಫ್ಯಾಕ್ಟ್ರಿ. ಅದ್ರ ಮೇಲೆ ಅವರ ಮಗ ಮೊಮ್ಮಗಳ ಮೇಲೆ ಈ ಫ್ಯಾಕ್ಟ್ರಿಯನ್ನು ಎಕ್ಸ್ಟೆಂಡ್ ಮಾಡಿದ್ವಿ. ಈಗ ಸಾಧಾರಣ ನೂರ ಅರವತ್ತು ನೂರ ಅರವತ್ತು ಅಡಿ ಇದೆ.
ಓಕೆ, ಹಾಂ, ಟೋಟಲ್ ಎಷ್ಟು ಎಕರೆ ಇದೆ ಸರ್ ಇದು?
ಟೋಟಲಿ ಎಂಟುನೂರು ಚಿಲ್ಲರೆ ಇದೆ.
ಹಾಂ ಹಾಂ ಹಾಂ
ಅದ್ರ ನಾಲ್ನೂರು ಎಕರೆ tea, ಮತ್ತೆ ಉಳಿದಿದ್ದು ಕಾಫಿ, ಅಡಿಕೆ, ಆ, ಏಲಕ್ಕಿ ಅದು ಇದು.
ಟೀ ಸೊಪ್ಪು ಇಲ್ಲೂ ಕೂಡ ಇರ್ತಿದೆ.
ಹೌದು, ಸೊಪ್ಪು ಜಾಸ್ತಿ ಬರುವ ಟೈಮಲ್ಲಿ ಇಲ್ಲೆಲ್ಲ ಇರ್ತದೆ, ಫುಲ್ ಆಗಿರ್ತದೆ.
ಹಾಂ, ಸಾಮಾನ್ಯವಾಗಿ ಯಾವ ಮಂತಲ್ಲಿ ಬರುತ್ತೆ ಸರ್ ಇದು?
ಆ, ಈಗ ಇನ್ನು ಈಗ ಒಂದು ಮಳೆ ಬಂದ ತಕ್ಷಣ ಮೇ ಅಲ್ಲಿ, ಮೇ ಜೂನ್ ಅಲ್ಲಿ ಸಿಕ್ಕಾಪಟ್ಟೆ ಇರುತ್ತೆ.
ಓಕೆ ಓಕೆ ಸರ್, ಈಗ ವರ್ಕರ್ಸ್ ನಿಮ್ಮಲ್ಲಿ ಪರ್ಮನೆಂಟ್ ಆಗಿ ಎಷ್ಟು ಎಷ್ಟು ಜನ ಇದ್ದಾರೆ?
ಆಮೇಲೆ ಅಕ್ಟೋಬರ್ ನವೆಂಬರ್ ಅಲ್ಲಿ ಪರ್ಮನೆಂಟ್ ವರ್ಕರ್ಸ್ ಒಂದು ನೂರ ನೂರ ವರ್ಕರ್ಸ್ ಇದ್ದಾರೆ, daily workers ಇದ್ದಾರೆ.
daily daily workers ಇದ್ದಾರೆ.
ಆಮೇಲೆ ನಮ್ಗೆ ಬೇರೆ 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 ವರ್ಗದವರು ಇದ್ದಾರೆ, ಹೊರಗಡೆಯಿಂದ ಬರ್ತಾರೆ, ಬಂದು ಹೋಗ್ತಾರೆ. ಆಮೇಲೆ ನಾರ್ತ್ ಇಂಡಿಯಾದಿಂದ, ಆ, ಅಸ್ಸಾಮಿಂದ ಮತ್ತೆ ಮಧ್ಯಪ್ರದೇಶದಿಂದ ಬಂದೆಲ್ಲ ಸೊಪ್ಪೆಲ್ಲ ಕೊಯ್ತಾರೆ.
ಅಸ್ಸಾಮಿಂದ ಬರೋರೆಲ್ಲ ಟ್ರೈನ್ ಆಗಿರ್ತಾರೆ ಆಲ್ರೆಡಿ, ಗೊತ್ತಿರುತ್ತೆ ಅವರಿಗೆ.
ಇಲ್ಲ, ನಾವಿಲ್ಲಿ ಬಂದು ಟ್ರೈನ್ ಮಾಡ್ತೀವಿ.
ಟ್ರೈನ್ ಮಾಡ್ತೀರಾ ಟ್ರೈನ್ ಮಾಡ್ತೀರಾ ಓಕೆ
ಎರಡು ಕಾಲು ಎರಡು ಕೈ ಇದ್ದವರಿಗೆ ನಾವೆಲ್ಲ ಟ್ರೈನ್ ಮಾಡಿ ಟ್ರೈನಿಂಗ್.
ಓಕೆ. ಅಂದ್ರೆ ಇಲ್ಲಿ ತುಂಬಾ ಗುಡ್ಡಗಾಡಿರೋದ್ರಿಂದ ಅವ್ರನ್ನೆಲ್ಲ ಬಿಟ್ಬಿಟ್ಟು ಬರ್ಬೇಕಾಗತ್ತೆ ನೀವು ಮೇಲಕ್ಕೆ ಹೋಗಿ ಕೆಲಸ ಮಾಡಕ್ಕೆ.
ಹೌದು, ಯಾಕಂತ ಹೇಳಿದ್ರೆ ಈಗ ಪ್ರತಿ ಒಂದು ಹೆಜ್ಜೆ ನಮ್ಮ ವರ್ಕರ್ಸ್ ಪ್ರತಿಯೊಂದು ಹೆಜ್ಜೆನೂ ಭಾರಿ ಇಂಪಾರ್ಟೆಂಟು.
ಹೌದು,
ಅದಕ್ಕೋಸ್ಕರವಾಗಿ ಅವ್ರಿಗೆ ಹೋಗ್ಲಿಕ್ಕೆ, ದೂರ ಹೋಗ್ಲಿಕ್ಕೆಲ್ಲ ನಾವು ವೆಹಿಕಲ್ ಅರೇಂಜ್ ಮಾಡ್ತೀವಿ. ಮತ್ತೆ ಅವರ ಕೆಲಸ ಮಾಡುವ ಜಾಗದಲ್ಲೇ ವೆಹಿಕಲ್ ಹೋಗ್ತದೆ ಸೊಪ್ಪೆಲ್ಲ ತೂಕ ಮಾಡಿ ತರಲಿಕ್ಕೆ. ಮೊದಲೆಲ್ಲ ಆ ಮೇಲೆ ಗುಡ್ಡದಿಂದ ಇಲ್ಲಿ ಹೊತ್ಕೊಂಡು ಬರ್ಬೇಕಿತ್ತು, ಈಗ ಅವ್ರ ಕಾಲು ಬುಡಕ್ಕೆ ನಾವು ವೆಹಿಕಲ್ ಕಳಿಸ್ತೀವಿ,
ಹೋಗ್ತಿದೆ. ಅವ್ರಿಗೆ ವರ್ಕರ್ಸ್ ಸ್ವಲ್ಪ ಹೆಲ್ಪ್ ಆಗುತ್ತೆ, ಇನ್ನು ಸ್ಕಿಲ್ ಇನ್ನೂ ಚೆನ್ನಾಗಿ ಕೆಲಸ ಮಾಡಕ್ಕೆ ಹೆಲ್ಪ್ ಆಗುತ್ತೆ ಅವರಿಗೆ.
ಹೆಲ್ಪ್ ಆಗ್ತದೆ.
ಓಕೆ ಓಕೆ ಸೊ ಇವಾಗ ಸರ್ ಹೇಗೆ ಅದು ಟೀಗೆ ಯಾವ್ಯಾವ ಥರ ಅವರಿಗೆ ಅದಕ್ಕೆ ಕೇರ್ ಕೊಡಬೇಕಾಗುತ್ತೆ? tea tea ಗಿಡಗಳಿಗೆ ಗೊಬ್ಬರ ನೀರು ಇರ್ಬೋದು, ಯಾವ ಥರ ಕೊಡ್ತೀರಾ?
ಈ ಈ ಗಿಡಗಳಿಗೆ ನಾವು ಎಷ್ಟು ಕೇರ್ ಕೊಡ್ತೀವಿ ಅಷ್ಟು ಒಳ್ಳೇದು.
ಹಾಂ ಹಾಂ,
ಗೊಬ್ಬರ ಕೊಡ್ತೀವಿ, ವರ್ಷಕ್ಕೊಂದು ಐದು ಆರು ಸರಿ ಗೊಬ್ಬರ ಕೊಡ್ತೀವಿ, ಗೌರ್ಮೆಂಟ್ ಗೊಬ್ಬರ ಕೊಡ್ತೀವಿ.
ಎಲ್ಲ ಗೌರ್ಮೆಂಟ್ ಗೊಬ್ಬರನೇ ಹಾಕ್ತೀರಾ?
ಮತ್ತೆ ನಾವು ಕಾಂಪೋಸ್ಟ್ ಮಾಡ್ತೀವಿ, ಕಾಂಪೋಸ್ಟ್ ಒಂದು ನಾಲ್ಕೈದು ವರ್ಷಕ್ಕೆ ಕಾಂಪೋಸ್ಟ್ ಹಾಕ್ತೀವಿ.
ಹಾಂ
ಆಮೇಲೆ ನಾಲ್ಕು ವರ್ಷಕ್ಕೊಂದ್ಸರಿ ಸುಣ್ಣ ಹಾಕ್ಬೇಕಾಗ್ತದೆ ಪಿ ಎಚ್ ಸರಿ ಮಾಡ್ಲಿಕ್ಕೆ.
ಹಾಂ,
ಆಮೇಲೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ತುಂಬಾ ಕೊಡ್ತೀವಿ ನಾವು, ಒಂದು ಜಿಂಕ್, ಮೆಗ್ನೀಷಿಯಂ ಸಲ್ಫೇಟ್ ಅದೆಲ್ಲ. ಆಮೇಲೆ ಮಳೆಗಾಲದಲ್ಲಿ ಒಂದು ಕಾಯಿಲೆ ಬರ್ತದೆ, ಬ್ಲಿಸ್ಟರ್ ಅಂತೇಳಿ. ಆವಾಗ ನಾವು ಸ್ವಲ್ಪ ಅದಕ್ಕೆ ಈ ಕಾಪರ್ ಆಕ್ಸಿಕ್ಲೋರೈಡ್ ಅದು
ಅದೇ ಬೇಸಿಗೆಯಲ್ಲಿ ನೀರು ಸಹ ಹೊಡಿಬೇಕಾಗತ್ತೆ, ಬೇಕಾಗತ್ತೆ
ನೀರು ಇಡೀ ಅಷ್ಟು ನಮಗೆ ಹೊಡಿಲಿಕ್ಕೆ ಆಗುದಿಲ್ಲ. ಆದ್ರೆ ಕೆಲವು ಕಡೆಯಲ್ಲಿ ಎಲ್ಲಿ ಹಾಕಿದ್ರೆ ನಾವು ಅಲ್ಲಲ್ಲಿ ಕೆರೆ ಮಾಡ್ಕೊಂಡಿದ್ವಿ, ಕೆರೆಯಿಂದ ನಾವು ನೀರು ನೀರು ಹೌದು, ನೀರು ಹಾಕಿದ್ರೆ ಹೌದು, ಬೇಸಿಗೆಯಲ್ಲಿ ನೀರು ಹಾಕಿದ ತಕ್ಷಣ ಸ್ವಲ್ಪ ಉತ್ಪತ್ತಿ ಜಾಸ್ತಿ ಬರ್ತದೆ.
ನೀರು ನೀರು ಹಾರಿಸ್ತಾನೆ ಇರ್ತೀರಾ ಸ್ಪ್ರಿಂಕ್ಲರ್ ಮುಖಾಂತರ? ಓಕೆ ಓಕೆ ಸರ್, ಒಂದು ಗಿಡದ ಲೈಫ್ ಎಷ್ಟು ವರ್ಷ ಬರುತ್ತೆ?
ಇದು ತೋಟ ನಾನು ಹೇಳಿದ ಹೇಳಿದಾಗೆ ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಪ್ರಾರಂಭವಾದ ಗಿಡಗಳು ಇನ್ನೂ ಇದ್ದಾವೆ, ಯಾವುದು ಹೋಗಿಲ್ಲ.
ಯಾವುದು ಹೋಗಿಲ್ಲ
ಅಲ್ಲ, ಮಧ್ಯೆ ಮಧ್ಯೆ ಸಾಯ್ತಾ ಇರ್ತೇವೆ, ನಾವು ಅದಕ್ಕೆ ಮಧ್ಯೆ ಪ್ಲಾಂಟ್ ಮಾಡ್ತಾ ಇರ್ತೀವಿ.
ಮಾಡ್ತೀರಾ? ಹಾಂ ಹಾಂ
ಈಗ ಕೂಡ ಇದರ ಉತ್ಪತ್ತಿ ನಮಗೆ ನಾಲ್ಕು ಸಾವಿರ ಕೆ ಜಿ ಪರ್ ಹೆಕ್ಟೇರ್ ಆ, ಬರ್ತದೆ.
ಹಾಂ
ಒಂದು ಹೆಕ್ಟೇರ್ ಅಂದ್ರೆ ಎರಡೂವರೆ ಎಕರೆ ಬರ್ತದೆ. ನಮ್ದು ಸೌತ್ ಇಂಡಿಯನ್ ಆವರೇಜ್ ಎರಡು ಸಾವಿರದ ನಾಲ್ನೂರು ಎರಡು ಸಾವಿರದ ಎಂಟುನೂರು ಇದೆ.
ಓಕೆ
ಆದ್ರೆ ನಮ್ದು ನಾಲ್ಕು ಸಾವಿರ ಅಂತ ಹೇಳಿದ್ರೆ ಗಿಡದ್ದು ಕೆಪಾಸಿಟಿ ಹೇಗಿರುತ್ತೆ ಅದು?
ಹೌದಾ ಓಕೆ. ಸಾಮಾನ್ಯವಾಗಿ ಒಂದು ಗಿಡ ಎಷ್ಟು ವರ್ಷ ಬರುತ್ತೆ ಸರ್ ಅದು? ಒಂದು ಐವತ್ಮೂರು ವರ್ಷ ಬರುತ್ತೆ
ಆ, ಬರ್ತದೆ ಬರ್ತದೆ.
ಅಂದ್ರೆ ಆಯ್ತು. ಅಂದ್ರೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಸ್ಟಾರ್ಟ್ ಆಗಿದ್ದು, ಓಕೆ, ನೂರು ವರ್ಷ ಆಗೋಯ್ತಲ್ಲ ಓಕೆ, ಸರಿಯಾಗಿ ನೂರು ವರ್ಷ ಆಗಿದೆ ಸ್ಟಾರ್ಟ್ ಆಗಿ.
ನೂರು ವರ್ಷ ಹಾಗಾಗಿ ಆಗಿದೆ.
ಓಕೆ ಓಕೆ.
ಈ ಮೆಟ್ಲು ಆ, ಮರದಿಂದ ಮಾಡಿದ ಮೆಟ್ಟುಗಳು ನೂರು ವರ್ಷದ ಹಿಂದೆ ಹೇಗೆ ಆ- ಆ ಟೈಮಲ್ಲಿ ಹಾಕಿದ್ದು ಈಗ ಕೂಡ ಅದೇ ರೀತಿ ಇದ್ದಾವೆ.
ಇಲ್ಲಿ ಉದ್ದ ಹಾಕಿರೋದೆಲ್ಲ ಅವಾಗಲೇ ಹಾಕಿರೋದು, ನೂರು ವರ್ಷದ ಹಿಂದೆನೇ ಹಾಕಿರೋದು.
ಆ, ಹೆಚ್ಚಾಗಿ ಎಲ್ಲ ಆಗುಲೇ ಹಾಕಿದ್ದು.
ಮಾರ್ಕೆಟ್ ಎಲ್ಲ ಹೇಗೆ ಸರ್ ಇವಾಗ?
ಆ, ನಾವು ನಮ್ಮ ಇಲ್ಲಿ ಏನ್ ನಾವು ಬೇಯಿಸಿದ್ದೀವ, ನಾವು ಕರ್ನಾಟಕದಲ್ಲೇ ಹೆಚ್ಚಾಗಿ ಮಾರ್ಕೆಟ್ ಮಾಡ್ತೀವಿ. ಚಿಕ್ಕಮಗಳೂರಲ್ಲಿ ನಮ್ದು ಒಂದು ಬಿಲ್ಡಿಂಗ್ ಇದೆ, ಅಲ್ಲಿ ಮಾರ್ಕೆಟಿಂಗ್ ಅಂತ ಒಬ್ರು ಮ್ಯಾನೇಜರ್ ಇದ್ದಾರೆ. ಏನು ನಾವು ಬೆಳೆಸ್ತೀವಿ, ಇಲ್ಲಿ ಪ್ರೊಡ್ಯೂಸ್ ಮಾಡ್ತೀವಿ, ಅಲ್ಲಿ ಕಳಿಸ್ತೀವಿ ನಾವು. ಅಲ್ಲಿ ನಾವು ಬೇರೆ ಬೇರೆ ಕಡೆ ಕಳಿಸ್ತಾರೆ. ಆಮೇಲೆ ನಾವು ಕೊಯಮತ್ತೂರಲ್ಲಿ ಆಪ್ಷನ್ ಇದೆ.
ಕೆಳಗೂರು ಟೀ ಹಾ
ಆಪ್ಷನ್ ಅಲ್ಲಿ ಹೋದ್ರೆ ಕರ್ನಾಟಕ, ತಮಿಳುನಾಡು ಎಲ್ಲ ಕಡೆಯದ್ದು tea ಅಲ್ಲಿ ಬರ್ತದೆ. ಅಲ್ಲಿ ಆಪ್ಷನ್ ಅಲ್ಲಿ tea ಹೋಗ್ತದೆ.
ಹಾ ಕೆಳಗೂರು ಟೀ ಪೌಡರ್ ಅಂತಾನೆ ಮಾಡಿದ್ದೀರಾ?
ಹೌದು, ಕೆಳಗೂರು ಟೀ ಅಂತಲೇ ನಾವು ಮಾರ್ಕೆಟ್ ಮಾಡಿದ್ವಿ. ಎಲ್ಲ ಕಡೆಯಲ್ಲೂ ಕೆಳಗೂರು ಟೀಗೆ ಒಳ್ಳೆ ಒಂದು ಹೆಸರಿದೆ.
ಒಂದು.
ಸೊ ಇಲ್ಲೂ ಅಷ್ಟೇ, ಆ, ಇದು ಎಲ್ಲ ವೆದರಿಂಗ್ ಪ್ರಾಸೆಸ್ ಸ್ಟೇಜ್ ಇದು. ಇಲ್ಲಿ ಬಂದು ಎಲ್ಲ ಸೊಪ್ಪು ಇಲ್ಲಿ ಹಾಕ್ತೀವಿ. ಸರ್, ನೀವು ಮೇಲ್ಗಡೆ ಏನ್ ನೋಡಿದ್ರೆ ಸೊಪ್ಪು ಅದು ಬಂದು ಇಲ್ಲಿ ಬಂದು ಫ್ರೆಶ್ ಆಗ್ಬಿಡುತ್ತೆ. ಈ ತರ ಫುಲ್ ಪೊಡಿ ಪೊಡಿ ಆಗ್ಬಿಡುತ್ತೆ.